ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ನನ್ನ ಫ್ರೈಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಿನ ವಿಶೇಷತೆ ಏನಪ್ಪ ಅಂತಂದರೆ, ಫಾರ್ the first time ನಾವು ನಮ್ಮ ಪಾಪುನ ಮೂವಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾನೆ. ಮಕ್ಕಳಿಗೆ ಇಷ್ಟ ಆಗುವಂಥ ಮೂವಿಗೆ ಕರ್ಕೊಂಡು ಹೋಗ್ತಾ ಇರೋದು. ಯಾವ ಮೂವಿ ಏನು ಅಂತ ಹೋಗ್ತಾ ಅಂತವೇ ಹೇಳ್ತೀನಿ ನಾನು. ಅವನಿಗೆ ಯಾವುದೇ ರೀತಿ ಸೌಂಡೆಲ್ಲ ಅಷ್ಟು ಆಗಲ್ಲ, ಬಟ್ ಸ್ಟಿಲ್ ನೋಡೋಣ, ಟ್ರೈ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಕಸ್ಮಾತ್ ಅವ್ನು ಫುಲ್ ಆರಾಮಾಗಿ ನೋಡ್ದ ಅಂದರೆ ನೋಡ್ಕೊಂಡು ಬರ್ತೀವಿ, ಇಲ್ಲ ಹಠ ಮಾಡ್ದ ಮಧ್ಯೆ ಅಳ್ತಾ ಇದೆ ಅಂದರೆ ಬೇರೆ ಏನೂ ಆಪ್ಷನ್ ಇಲ್ಲ, ಕರ್ಕೊಂಡು ಬರಲೇಬೇಕು ವಾಪಸ್ಸು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ನಾನೇನು ಹಾಕೊಳ್ಳೋದು? ಅಮ್ಮನ ಹೆಲ್ಮೆಟ್ ನೀನು ಹಾಕೊಂಡಿದ್ಯಾ?
ಎಸ್, ಹೊರಟ್ವಿ ನಾವು ಇವಾಗ. ಸೊ ನಾವು ಹೋಗ್ತಿರೋ ಮೂವಿ ಹೆಸರು SKY FORCE ಅಂತ. ನೋಡೋಣ ಹೇಗಿರುತ್ತೆ ಏನು ಅಂತ ನಾನು ಬಂದಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ, ನೋಡಿ ಬಂದಮೇಲೆ. ಹಾಗೆ ಪಾಪು ನೋಡ್ತಾನ ಇಲ್ವಾ ಅಂತಲೂ ನಿಮಗೆ ತಿಳಿಸ್ತೀನಿ. ಸೊ ಬನ್ನಿ, ಇವಾಗ ಆನ್ the way ಹೋಗ್ತಾ ಇದ್ದೀವಿ. ಹೋಗ್ತಾ ಇರೋದು ಇಲ್ಲೇ ಯಲಹಂಕದಲ್ಲಿರುವ ಗ್ಯಾಲರಿಯಾ ಮಾಲ್ಗೆ ಹೋಗ್ತಾ ಇರೋದು.
ಹೆಲ್ಮೆಟ್ ಕೊಡಲ್ವಾ ನೀನ್ ನನ್ಗೆ? ಯಾಕೆ ಅಮ್ಮ ಹಾಕೊಳೋದದು? ಏನು ನಿಂಗೆ ಚಿಕ್ಕದ್ ಕೊಡಿಸ್ತೀನಿ ಕೊಡು. ಸರಿ ಬಿಡಪ್ಪ, ಆಯ್ತು ಹಾಕು.
ಸೊ ಬಂದ್ವಿ, ರೀಚ್ ಆದ್ವಿ ಇಲ್ಲಿ ಮಾಲ್ ಹತ್ರ. ಬಟ್ ಲೇಟ್ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. 11:50ಗೆ ಶೋ ಇದ್ದಿದ್ದು. ಇಲ್ಲಂತೂ ಪಾರ್ಕಿಂಗ್ ಸುತ್ತಾಕೊಂಡು ಸುತ್ತಾಕೊಂಡು ಹೋಗ್ಬೇಕಾಗಿತ್ತು, ಅದು ಸ್ವಲ್ಪ ಲೇಟ್ ಆಯಿತು.
ಅಪ್ಪು ಅಪ್ಪು ಚಮಿ ಹಾಯ್ ಮಾಡೆ. ಅಪ್ಪು ಪಾಪು ಪಾಪ ಫುಲ್ ಫಿಲ್ಮ್ ನೋಡ್ತೀಯ ನೀನು?
ಸೊ ಬಂದ್ವಿ ಇಲ್ಲಿ ಐನಾಕ್ಸ್ ಹತ್ರ.
ಹೇಳ್ನಾ? ನೋಡ್ಬೇಕು ಏರೋಪ್ಲೇನ್ ಫಿಲ್ಮ್ ಆಯ್ತಾ? Scary house.
ನನ್ನ
ಅಪ್ಪ ಏನ್ ನೋಡಿದ್ದು ನೀನು? ಏರೋಪ್ಲೇನ್ ಹೆಂಗಿತ್ತು?
PVR INOX brings you the
super.
ಪಾಪು ಫಸ್ಟ್ ಹಾಫ್ ಅಂತೂ ತುಂಬ ಚೆನ್ನಾಗಿ ನೋಡ್ದೆ, ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ. ಏನೂ ಅಷ್ಟೊಂದೇನು ಹಠ ಮಾಡೋದಾಗಲಿ ಕಾಟ ಕೊಡೋದಾಗಲಿ ಏನೂ ಮಾಡಲಿಲ್ಲ. ಇಷ್ಟ ಆಯಿತು ಅವನಿಗೆ. ಫಸ್ಟ್ ಟೈಮ್ ಅವನು ಥಿಯೇಟರ್ ಥರನೋ ಅಥವಾ ಏನೋ ಐನಾಕ್ಸ್ ಮೂವಿದೇನಿದೆ ಸ್ಕ್ರೀನು, ಈ ಚೇರ್ಸು ಫಸ್ಟ್ ಟೈಮ್ ಅವ್ನು ನೋಡ್ತಾ ಇರೋದು, ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದ. ನಾವು ಹೋದಾಗ ಲೈಟ್ಸ್ ಎಲ್ಲ ಆಫ್ ಆಗಿತ್ತು, ಮೂವಿ ಸ್ಟಾರ್ಟ್ ಆಗಿದ್ದರಿಂದ ಅವ್ನಿಗಷ್ಟು ಗೊತ್ತಾಗಲಿಲ್ಲ. ಇಂಟರ್ವಲಲ್ಲಿ ಲೈಟ್ಸ್ ಎಲ್ಲ ಆನ್ ಆಗಿದ ತಕ್ಷಣ ಫುಲ್ ಖುಷಿ ಆಗೋಯ್ತು. ಅಲ್ಲಿ ಐಮ್ಯಾಕ್ಸ್ ಅಂತ ಬರ್ದಿದ್ದು ನೋಡಿ, ಅಲ್ಲಿರೋ ಲೆಟರ್ಸ್ನೆಲ್ಲ ಹೇಳ್ತಾ ಇದ್ದ. ನಾನು ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇವನು ಇಷ್ಟು ಆರಾಮಾಗಿರ್ತಾನೆ ಅಂತ. ಬಟ್ ಆರಾಮಾಗಿ ನೋಡ್ದ, ನಮಗೂ ಕೂಡ ನೋಡೋದಕ್ಕೆ ಬಿಟ್ಟ. ಚೆನ್ನಾಗಿತ್ತು. ಸ್ವಲ್ಪ ಅರ್ಧ ಒಂದು ಆಲ್ಮೋಸ್ಟ್ ಒಂದು 25% ಇದೆ ಮೂವಿ ಅನ್ನೋ ಟೈಮಲ್ಲಿ ಮಲ್ಕೊಬಿಟ್ಟ. ಬಟ್ ನೋಡ್ದ ಆರಾಮಾಗಿ, ಅವನ್ನ ಕರ್ಕೊಂಡೋಗಿ ಮೂವಿ ನೋಡ್ಬೋದು ಅಂತ ಅನ್ನಿಸ್ತು. ಒಂದೆರಡು ಸರಿ ಮಾತ್ರ ಜೋರಾಗಿ ಸೌಂಡ್ ಬಂದಾಗ ಸ್ವಲ್ಪ ಬೆಚ್ಚ ಬಿದ್ದ ಅಷ್ಟೇ.
ಅದು ಬಿಟ್ಟರೆ ಬೇರೆ ಏನು ಹೆದ್ರುಕೊಳ್ಳೋದಾಗಲಿ ಮತ್ತೊಂದಾಗಲಿ ಏನು ಮಾಡಲಿಲ್ಲ.
ನಿದ್ದೆ ಆಯ್ತಾ? ನಿದ್ದೆ ಆಯ್ತಾ?
ನೋಡಿ, ಅವನು ನಿದ್ದೆ ಮಾಡಿದ್ದ ಅಷ್ಟು. ನಾವಿಲ್ಲಿ ಗೇಮ್ ಝೋನ್ ಹತ್ರ ಬಂದ್ವಿ. ಫುಲ್ ನೋಡಿ ಖುಷಿ ಆಯಿತು ಅವನಿಗೆ. ಹಾಗೆ ಸ್ವಲ್ಪ ಮಾಲಲ್ಲೆಲ್ಲ ಅವನನ್ನು ಓಡಾಡಿಸ್ಕೊಂಡು ಆಟ ಆಡಿಸ್ಕೊಂಡಿದ್ವಿ. ಮತ್ತು ಏನಾದ್ರು ತಿನ್ನೋಣ ಅಂಥೇಳಿ ನೋಡ್ತಾ ಇದ್ವಿ ಏನು ತಿನ್ನಬೇಕು ಅಂತ. ನೋಡಿ, ಮತ್ತೆ ಗೇಮ್ ಝೋನ್ ಕರ್ಕೊಂಡು ಹೋಗುವಂತ ನನ್ನ ಕರ್ಕೊಂಡೋಗಿ ಅಲ್ಲೆಲ್ಲ ಓಡಾಡ್ಕೊಂಡು ಅವನಿಗೆ ಕುತ್ಕೊಳ್ಬೇಕು ಅಂತ ಆಸೆ ಇದೆ. ಬಟ್ ಅದೆಲ್ಲ 4 ಇಯರ್ಸಿಂದನೇ ಸ್ಟಾರ್ಟು, 3 ಇಯರ್ಸ್ ಮಕ್ಕಳನ್ನೆಲ್ಲ ಅಲೋ ಮಾಡ್ತಾ ಇಲ್ಲ.
ಎಲ್ಲಿ ಹೋಗಿದ್ದಿದ್ ನೀವು? ಇಲ್ಲಿ ನೋಡಮ್ಮ. ಅಮ್ಮ, ಎಲ್ಲಿ ಬಂದಿದ್ಯಾ ನೀನು?
ಸೊ ಹಾಗಾಗಿ ನಾವೇನು ಮಾಡೋದಕ್ಕಾಗಲಿಲ್ಲ, ಅವನಿಗೆ ಓಡಿಸೋದಕ್ಕೂ ಆಗಲಿಲ್ಲ ಯಾವ ಗೇಮ್ನೂ.
ಹಾ, ಮೂವಿ ನೋಡ್ದಮ್ಮ? ಯಾವ ಮೂವಿ ನೋಡಿದ್ ನೀನು? SKY FORCE. SKY FORCE ಅಲ್ಲಿ ಪಪ್ಪ ಬಂತು. ಒಂದೇ ವಿಡಿಯೋದಲ್ಲಿ ಮೂರು ಜನ ಬಂದ್ವಿ. ಹಾಯ್ ಮಾಡಲ್ರು, ಹಾಯ್.
ಮೂವಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲ ಮಕ್ಕಳನ್ನ ಕರ್ಕೊಂಡೋಗಿ ನೋಡಿ. ಸೊ ನಾನು ಇವನ್ನ ಮಾತಾಡ್ಸೋಷ್ಟರಲ್ಲಿ ಒಂದೆರಡು ಬರ್ಗರು ಹಾಗೆ ಫ್ರೈಸು ಮತ್ತು
ಏನ್ ತಿಂತಾ ಇರೋದು? ಇಂಥವೆಲ್ಲ ತಿಂತೀಯ, ಊಟ ಮಾತ್ರ ತಿನ್ನಲ್ಲ.
ಹಾಗೆ ಪಿಜ್ಜಾ ಪಫ್ನ ತೊಗೊಂಡು ಬಂದರು. ಚೆನ್ನಾಗಿತ್ತು, ತಿನ್ಕೊಂಡ್ರು. ಸೊ ತಿಂದು ಎಲ್ಲ ಹೊರಟ್ವಿ ಈಗ ಮನೆಗೆ.
ಒಣ
ಪಾಪು ಅಂತೂ ಏನೂ ತಿನ್ನಲೇ ಇಲ್ಲ, ಒಂದೋ ಎರಡೋ ಫ್ರೆಂಚ್ ಫ್ರೈಸ್ ತಿಂದ ಅಷ್ಟೇ. ಅವನು ಆಚೆನೂ ಏನೂ ತಿನ್ನಲ್ಲ, ಮನೇಲೂ ಏನೂ ಊಟ ತಿನ್ನಲ್ಲ.
ಬಾಬಾ ಅಂತ ಕರೀತಿದ್ದೆ ನನ್ನ.
ನನಗಂತೂ ಒಂದೊಂದ್ಸರಿ ಬೇಜಾರಾಗ್ಬಿಡುತ್ತೆ, ಹೇಗಪ್ಪ ಇವ್ನಿಗೆ ಮ್ಯಾನೇಜ್ ಮಾಡೋದು ಅಂತೇಳಿ. ಅವ್ನಿಗೆ ಊಟ ಮಾಡಿಸ್ಬೇಕಂದ್ರೆ ನನಗೊಂದು ದೊಡ್ಡ ಟಾಸ್ಕ್ ಅದು.
JI2.
ತುಂಬ ಹಿಂಸೆ ಅನಿಸುತ್ತೆ ಒಂದೊಂದು ಸಾರಿ ಅಂತೂ.
Super. ಪಾಪು ಇಲ್ಲಿ ನೋಡು ಗುರು, ಇಲ್ಲಿ ನೋಡು, ನನ್ನ ಮುಖ ಎಷ್ಟು ಡುಮ್ ಡುಮ್ಮು ಕಾಣಿಸ್ತಾ ಇದೆ.
ಟಯರ್ಡ್ ಆಗಿಬಿಟ್ಟಿರ್ತೀನಿ ಕೆಲಸ ಮಾಡಿ ಮತ್ತು ಆಫೀಸ್ ವರ್ಕೆಲ್ಲ ಮಾಡಿ. ಬಟ್ ಅವ್ನು ಮಾತ್ರ ಊಟ ಸರಿಯಾಗಿ ಮಾಡೋದೇ ಇಲ್ಲ. ಸಮ್ಟೈಮ್ಸ್ 1 ಅವರ್ 2-2 ಅವರ್ ಊಟ ಮಾಡ್ತಾನೆ. ಸೊ ನಾವು ಇಲ್ಲಿ ಬೇಸ್ಮೆಂಟಿಗೆ ಬಂದ್ವಿ, ಗಾಡಿನ ತೊಗೊಂಡು ಹೊರಟಿವಿ. ಆ್ಯಕ್ಚುಲಿ ಇಲ್ಲಿ ನಾವೇನು ಫೀಸ್ ಪೇ ಮಾಡಿದ್ವಲ್ಲ, ಪಾರ್ಕಿಂಗ್ ಫೀ, ಸೊ ಅವಾಗ ನಮಗೆ ಇದು ಮಾಲ್ ಆಫ್ ಏಷ್ಯಾದ ನೆನಪಾಯಿತು. ಅಲ್ಲಿ ನಾವು ಬೈಕಲ್ಲಿ ಹೋಗಿದ್ವಿ ಅವತ್ತು ಕೂಡ ಮೂವಿ ನೋಡೋದಕ್ಕೆ ಅಂತ. ನಾವು ಬೈಕ್ಗೆ 100 ರುಪೀಸು 120 ರುಪೀಸೇನೋ ಪೇ ಮಾಡಿದ್ವಿ, ಬರೀ ಪಾರ್ಕಿಂಗ್ ಫೀಸ್ನ ಅಷ್ಟು ಪೇ ಮಾಡಿದ್ವಿ. ಅದನ್ನೇ ಮಾತಾಡ್ಕೊಂಡು ಹೋಗ್ತಾಯಿದ್ವಿ ನಾನು ನನ್ನ ಹಸ್ಬೆಂಡು. ಹಾಗೆ ಇಲ್ಲಿ ಆನ್ the way ಹೋಗ್ತಾ ಒಬ್ಬರು ಆಟೋ ಮೇಲೆ ಎಷ್ಟು ಚೆನ್ನಾಗಿ ಬರ್ಸಿದ್ದಾರೆ ನೋಡಿ, ಓದಿ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಅವ್ರು ಏನು ಬರೆದಿದ್ರು ಅಂದರೆ, ವಿಶ್ವಾಸದಲ್ಲೇ ವಿಷ ಇರುತ್ತೆ ಹುಷಾರಂತ ಬರೆದಿದ್ರು ಅವರು. ಎಷ್ಟು ಮೀನಿಂಗ್ಫುಲ್ ಆಗಿದೆ ಲೈನ್ಸು, ಎಷ್ಟು ಚೆನ್ನಾಗಿದೆ. ನನಗಂತೂ ನೋಡಿ ತುಂಬಾ ಇಷ್ಟ ಆಯಿತು. ಸೊ ಹಂಗಾಗಿ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ.
ಎಷ್ಟೊಂದಿದಲ್ಲಮ್ಮ.
ತುಂಬ ತುಂಬ ಇಷ್ಟ ಆಯಿತು. ಸೊ ಮನೆಗೆ ಬಂದ್ವಿ. ಆ್ಯಸ್ ಯೂಶ್ವಲ್ ನಾವೆಲ್ಲಾದರೂ ಹೋಗಿ ಮನೆಗೆ ಬಂದರೆ ಬ್ರೋ ನೋಡಿ ಇದೆಲ್ಲ ಆಡ್ತಿರ್ತಾಳೆ.
ಕೇಳ್ಬೇಕು, ಅಲ್ಲೆಲ್ಲ ಸೌಂಡ್ ಬರ್ತಾ ಇತ್ತು. ಎಲ್ಲೋಗಿದ್ದೆ ನೀನು?
ಪಾಪು ಬಂದು ಕಡಲೆ ಬೇಕು ಕಡಲೆ ಬೇಕು ಅಂತ ಕೇಳ್ತಾ ಇದ್ದ, ಆ ಕೊಟ್ಟೆ ತಿನ್ಕೊಂಡು ಕೂತಿದ್ದ.
ಹಾ, ಏರೋಪ್ಲೇನ್ ಫಿಲಮ್ಗೆ. ವೆರಿ ಗುಡ್. ಹೆಂಗಿತ್ತು ಏರೋಪ್ಲೇನ್ ಫಿಲ್ಮು? ದೊಡ್ಡದು ಏರೋಪ್ಲೇನ್ ಹೆಂಗಿತ್ತು? ಹ್ಞೂ ಆಯ್ತು, ದೊಡ್ಡದು ನೋಡಕ್ಕೆ ಹೆಂಗಿತ್ತು? ಹೆಂಗಿತ್ತು? ಅಷ್ಟು ದಪ್ಪ ಇತ್ತು. ಚೆನ್ನಾಗಿತ್ತಾ? ಚೆನ್ನಾಗಿತ್ತು. ಯಾರು ಕರ್ಕೊಂಡೋಗಿದ್ದು ನಿನ್ನ?
ಪಪ್ಪ, ಪಪ್ಪಂಗೆ thanks ಹೇಳು. ಕರೆಕ್ಟ್, thank you ಪಪ್ಪ ಹೇಳು. Love you.
ಹಾಗೆ ನೈಟಿಗೆ ಅಂತ ಅವರೆಕಾಳು ಸಾಂಬಾರು ಮಾಡಿದೆ. ಹಾಗೆ ಪಾಪಕ್ಕೆ ತುಂಬ ಕೋಲ್ಡ್ ಆಗಿತ್ತು, ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಕೆಮ್ತಾ ಇದ್ರು ಅಂತ ಹೇಳಿ ಅವ್ರಿಬ್ರಿಗೂ ನೆಬ್ಲೈಸೇಷನ್ ಹಾಕಿದೆ.
ಕೈ ಬೇಡ, ನೀಟಾಗಿ ನೀಟಾಗಿ ತಲೆ ಎಡೆ ಇಟ್ಕೊಡಪ್ಪ ಸ್ವಲ್ಪ. ಕಣ್ಣಿಗೆ ಹಾಕ್ಕೋಬಾರ್ದಿರು, ನಾನು ಇಡ್ತೀನಿ ನೀಟಾಗೆ. ಹಂಗೆ ಅಷ್ಟೇ ಅಷ್ಟೇ, ಕೋಲ್ಡ್ ಹೊಟ್ಟೋಗುತ್ತೆ ಇವಾಗ. ನೋಡಿ, ಪಪ್ಪನೂ ಇಟ್ಕೊಂಡೈತೆ, ಜಿಯಾನು ಇಟ್ಕೊಂಡಿದ್ದಾನೆ. ವೆರಿ ಗುಡ್ ಬಾಯ್ ಪಾಪ, ಗುಡ್ ಬಾಯ್ ಜಿಯಾನು, ಗುಡ್ ಬಾಯ್.
ಹಾಗೆ ಅದು ಮುಗಿಸ್ಕೊಂಡು ಸ್ವಲ್ಪ ಮನೇಲಿ ಪೂಜೆ ಸಹ ಮಾಡಿಕೊಂಡೆ. ಪಾಪು ಹಾಗೇನೆ ಯಾವಾಗಲೂ ಅವನ ಜೊತೆಗೆ ಯಾರಾದರೂ ಒಬ್ಬರು ಮಾಸ್ಕ್ ಸುಮ್ಮನೆ ಹಾಕ್ಕೊಂಡಿದ್ರೇ ಅವನು ನೆಬ್ಲೈಸೇಷನ್ ಹಾಕ್ಕೊತಾನೆ. ಸೊ ಹಾಗಾಗಿ ಹಂಗೆ ಮಾಡಿದ್ದಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿ ಮುಗಿಸ್ಕೊಂಡು ಹಾಗೆ ಆಫೀಸ್ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮಕ್ಕಳನ್ನು ದಯವಿಟ್ಟು ಈ ಮೂವಿಗೆ ಕರ್ಕೊಂಡೋಗಿ, ತುಂಬಾ ಚೆನ್ನಾಗಿದೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ.